Audio Jungle. Audio Jungle.
ಸಾರ್ವಜನಿಕ ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ. ವೈದ್ಯರು ಮೂಲ ಸೌಕರ್ಯಗಳ ಕೊರತೆ ಬಗ್ಗೆ ತಮ್ಮ ಅಳಲನ್ನ ತೋಡಿಕೊಂಡ ರೋಗಿಗಳು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಸೋಮವಾರ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡುವ ಮೂಲಕ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಖುದ್ದು ವೀಕ್ಷಿಸಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರ ಮಧ್ಯಾಹ್ನ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಆಸ್ಪತ್ರೆಯ ಮೂಲ ಸೌಕರ್ಯ ಪರಿಶೀಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಆಯೋಗದ ಪ್ರಕಾರ ಕೆಲವೊಂದು ಕೌನ್ಸಿಲಿಂಗ್ ನಡೆಸುವುದು ಬಿಟ್ಟರೆ ಬಹುತೇಕ ತಿಂಗಳಲ್ಲಿ ಇಪ್ಪತ್ತೈದು ದಿನ ಸ್ಥಳ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುತ್ತಿದೆ. ಪ್ರತಿ ಜಿಲ್ಲೆ, ತಾಲೂಕು, ಕುಗ್ರಾಮ, ಎಸ್ಸಿ ಎಸ್ಟಿ ಕಾಲೋನಿಗಳಿಗೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಗಳಿಗೆ ಭೇಟಿ ನೀಡುತ್ತೇನೆ. ಕಡ್ಡಾಯವಾಗಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡುತ್ತೇನೆ ಎಂದರು. ಬಹಳಷ್ಟು ಆಸ್ಪತ್ರೆಗಳಲ್ಲಿ ಸ್ತ್ರೀ ರೋಗಿ ತಜ್ಞರು ಇರುವುದಿಲ್ಲ. ಆದರೆ ಇಲ್ಲಿ ಸ್ತ್ರೀ ರೋಗ ತಜ್ಞರು ಇದ್ದಾರೆ. ಆದರೆ ಸಾಮಾನ್ಯ ಹೆರಿಗೆ ಬಿಟ್ಟರೆ ಉಳಿದ ಪ್ರಕರಣಗಳ ಬಗ್ಗೆ ಸ್ಥಳೀಯ ವೈದ್ಯರು ಗಮನ ಹರಿಸಲ್ಲ ಎಂಬ ಅಪವಾದ ಇದೆ ಎಂದರು. ಬಡವರು ಯಾರೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ. ಸರ್ಕಾರ ಕೋಟ್ಯಾಂತರ ರು ವೆಚ್ಚದಲ್ಲಿ ಸಾಕಷ್ಟು ಸೌಲಭ್ಯವನ್ನ ಆಸ್ಪತ್ರೆಗಳಿಗೆ ನೀಡಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮಹೇಶ್ ಕುಮಾರ್, ತಹಸೀಲ್ದಾರ್ ಬಿಎನ್ ಸ್ವಾಮಿ, ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಮನೋಹರ್, ಮುಖಂಡರಾದ ಕುಂದಲಗುರ್ಕಿ ಮುನೀಂದ್ರ, ಶ್ರೀನಾಥ್, ನಾಗನರಸಿಂಹ, ಮುತ್ತೂರು ವೆಂಕಟೇಶ್, ನಾರಾಯಣಸ್ವಾಮಿ, ವೆಂಕಟೇಶ್ ಮತ್ತಿತರರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಇಲ್ಲಿ ನಮಗೆ ಮಹಿಳಾ ಆಯೋಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಫೀಲ್ಡ್ ವರ್ಕ್ ಮಾಡ್ಬೋದು. ಸೊ ಹಾಗಾಗಿ ನನ್ನ ಕೌನ್ಸಿಲಿಂಗು ಕೆಲವೊಂದು ವಿಚಾರ ಬಿಟ್ಟರೆ ನಾನು ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಕುಗ್ರಾಮ, S C S T colony ಎಷ್ಟಾಗುತ್ತೆ ಅಷ್ಟು, ಎಲ್ಲಿ ಮೂಲಭೂತ ಸೌಕರ್ಯ ಇರಲ್ಲ ಮಹಿಳೆಯರಿಗೆ. ಮತ್ತು ಯೂಶ್ವಲಿ ಯಾವುದೇ ಒಂದು ತಾಲೂಕು ಬಂದರೆ ಮೆಟರ್ನಿಟಿ ಹೋಮ್ ಖಂಡಿತವಾಗ್ಲೂ ವಿಸಿಟ್ ಮಾಡ್ತೇನೆ. ಬಾಣಂತಿಯರ ಸಾವಿನ ನಂತರ ಪರ್ಟಿಕ್ಯುಲರ್ ಆಗಿ ಅದನ್ನು ನಾನು ಮಿಸ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ನಾನು ಇದು ಈ ಒಂದು ಆರೋಗ್ಯ ಶಿಡ್ಲಘಟ್ಟ ತಾಲೂಕು ಆಸ್ಪತ್ರೆ ಅಲ್ಲ, ತಾಲೂಕು ಆಸ್ಪತ್ರೆನೂ ನಾನು ವಿಸಿಟ್ ಮಾಡಿದ್ದೀನಿ. ಬಟ್ ಏನಂತಂದರೆ ನೋಡಿ, ಇಲ್ಲಿ ಎಷ್ಟೋ ಕಡೆ ಎಷ್ಟೋ ಆಸ್ಪತ್ರೆಗಳಲ್ಲಿ ಗೈನಕಾಲಜಿಸ್ಟ್ ಇರಲ್ಲ. ಸೊ ಹಾಗಾಗಿ ಯಾವುದೇ ರಿಸ್ಕ್ ಕೇಸ್ ತೊಗೊಳ್ಳೋದೇ ಇಲ್ಲ, ಸೆಕ್ಷನ್ ತೊಗೊಳ್ಳೋದೇ ಇಲ್ಲ ಬಿಡಿ. ನಾರ್ಮಲ್ ಡೆಲಿವರಿ ಒಂದು ಮಾಡ್ತಾರೆ, ಅದು ಬಿಟ್ಟರೆ. ಬಟ್ ಇಲ್ಲಿ ಗೈನಕಾಲಜಿಸ್ಟ್ ಇದ್ದಾರೆ, ಬಟ್ ಅಡ್ಮಿಷನ್ಸ್ ಕಮ್ಮಿ ಇದ್ದಾವೆ. ಯಾಕೆ ಅಂತ ನಾನು, ಯಾಕೆಂದರೆ ಎಲ್ಲ ಸುತ್ತಮುತ್ತ ನಾನು ನೋಡಿದ್ದೀನಿ, ಕಡು ಬಡತನದಲ್ಲಿರೋರು ಯಾರು ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಆಮೇಲೆ ಸರ್ಕಾರ ಈಗ ಹೊಸ ವಿಂಗ್ಗೂ ಎಷ್ಟು ಒಳ್ಳೆ ವಿಂಗಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಅನುದಾನ ಕೊಟ್ಟಿದೆ. ಅಂದರೆ ಈಗ ಒಂದು ಬೆಡ್ ಮೇಲೂ ಸಹ ಡೆಲಿವರಿ ಆಗಿತ್ತು, ಅಲ್ಲಿ ನೋಡಿದರೆ ಆ ಆ ಮಗುವನ್ನು ಮಲಗಿಸುವಂಥ ಹಾಸಿಗೆ ಮೇಲೆ ಬೆಡ್ಶೀಟು ಇಲ್ಲ, ಅಲ್ಲಿ ಮಲಗಿದಂಥ ಅದು ಪಿಲ್ಲೋ ಕವರ್ಸ್, ಅರ್ಧೋಗಿರೋ ಪಿಲ್ಲೋ ಕವರ್ಸು, ಇದೆಲ್ಲ ಅರ್ಧೋಗಿರೋ ಪಿಲ್ಲೋ ದಿಂಬು. ಈ ಮತ್ತು ಕ್ಲೀನಾಗಂತೂ ನನಗೆ ಗೊತ್ತಿಲ್ಲ ಯಾವಾಗಲೂ ಹೇಗಿರುತ್ತೆ ಅಂತ, ಇವತ್ತಂತೂ ಕ್ಲೀನಾಗಿದೆ, ಎಲ್ಲೂ ಒಂಚೂರು ಜಾಡಿಲ್ಲ, ಏನಿಲ್ಲ, ಕ್ಲೀನಾಗಿ. ಮತ್ತು ಪೇಷಂಟ್ಸ್ ಹತ್ರ ಮಾತಾಡಿದಾಗಲೂ ಅಷ್ಟೇ, ಪೇಷಂಟ್ಸು ನೆಗೆಟಿವ್ ಒಪಿನಿಯನ್ ಕೊಟ್ಟಿಲ್ಲ. ಬಟ್ ಎಸ್, ನಾನು ಡಿ ಎಚ್ ಅವ್ರಿಗೆ ಹೇಳಿದ್ದೀನಿ, ಬಟ್ ಇಷ್ಟು ಕಡಿಮೆ ನಂಬರ್ ಡೆಲಿವರಿ ಆಗಲಿಕ್ಕೆ ಏನು ಕಾರಣ? ಇಷ್ಟೆಲ್ಲ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಾಲೂಕು ಆಸ್ಪತ್ರೆ, ಅದು ತಾಲೂಕು ಆಸ್ಪತ್ರೆ ಹೆಂಗಿರುತ್ತೆ? ಹಾಂ, ಸೊ ಹಾಗೆ ಹಾಕಿಲ್ಲ. ಅದು ಎಲ್ಲ ನ್ಯೂನ್ಯತೆಗಳ ಬಗ್ಗೆ ಮತ್ತು ಏನು ಇವರೆಲ್ಲ, ಮತ್ತು ಇದು ಓ ಟಿ ಸ್ಟೆರ್ಲೈಸೇಷನ್ ಅಂದರೆ ಸ್ಟೆರ್ಲೈಸೇಷನ್ ಪ್ರೋಟೋಕಾಲ್ ಇರ್ಬೋದು, ಸ್ವ್ಯಾಬ್ ಟೆಸ್ಟ್ ಇರ್ಬೋದು, ಪ್ರತಿಯೊಂದು ಮಾಡಿಸಿದ್ದಾರೆ. ವಾಟರ್ ಕ್ವಾಲಿಟಿ ಚೆಕ್ ಮಾಡಿರೋದು ಇರ್ಬೋದು. ಬಟ್ ಏನಂತಂದರೆ ಆಟೋಕ್ಲೇವ್ಸ್ ಬಗ್ಗೆನೂ ಸಹ ಅಷ್ಟೊಂದು ಮಾಹಿತಿ ಇಲ್ಲ. ಅಲ್ಲಿ ಡೆಲಿವರಿ ರೂಮಿಗೆ ಕರ್ಕೊಂಡು ಹೋದರು ನನ್ನ, ಅಲ್ಲಿ ನೋಡಿದರೆ ಯೂಸ್ ಅಂದರೆ ಆಗೋಗಿದೆ ಅದು ಟೈಮು, ಅದನ್ನು ಇಟ್ಟಿದ್ದಾರೆ. ಅಂದರೆ they are also confuse, ನಂಗೆ ಗೊತ್ತಿಲ್ಲ ಯಾಕೆ ಆ ಥರ ಅಂತ. ಮತ್ತು ಮೂರು ದಿನದಿಂದ ಏನೋ ಡೆಲಿವರಿನೇ ಇಲ್ಲ ಅಂತಾರೆ. ನಂಬರ್ಸ್ ಯಾಕೆ ಕಡಿಮೆ ಆಗಿದೆ, ಅದನ್ನು ಡಿ ಎಚ್ ಒ ಅವರು ಯಾವ ಥರ ವರ್ಕೌಟ್ ಮಾಡ್ತಾರೆ? ಯಾಕಂದರೆ ನನಗೆ ನಮಗೆ ಏನಂತಂದರೆ ಸರ್ಕಾರ ಇಷ್ಟೆಲ್ಲ ಅನುದಾನ ಕೊಟ್ಟ ಮೇಲೆ, ಇಷ್ಟೆಲ್ಲ ಸವಲತ್ತುಗಳನ್ನ ಕೊಟ್ಟ ಮೇಲೆ ಯಾಕೆ ಆಸ್ಪತ್ರೆನ ಇಂಪ್ರೂವ್ ಮಾಡಿಲ್ಲ, ಎಲ್ಲಿ ಕೊರತೆ ಯಾವುದು ಅದನ್ನು ಫೈಂಡ್ ಔಟ್ ಮಾಡಿ, ಅದು ಡಾಕ್ಟರ್ಸ್ ಇರ್ಬೋದು ಅಥವಾ ಅಥವಾ ಯಾವುದೇ ಥರದ್ದು ಏನೇ ಇದ್ರೂ ಅದನ್ನು ಸರಿಪಡಿಸಿ ನಮಗೆ ರಿಪೋರ್ಟ್ ಕೊಡಬೇಕು ಅಂತ ಸಹ ನಾನು ಹೇಳಿದ್ದೇನೆ.
ಸರ್ಕಾರಿ.